ಸೊಸೆ ಅನಾಮಿಕಾ ರೋಡ್ ಮೇಲಿರುವ ಒಂದು ಮರದ ಹಿಂದೆ ಅಡಗಿಕೊಂಡು ಆಯಾಸ ಪಡುತ್ತಾ ಮಣ್ಣಿನ ರೋಡ್ ಕಡೆ ನೋಡ್ತಾ ಇದ್ರೆ ತರಕಾರಿ ಬುಟ್ಟಿನ ನೆತ್ತಿ ಮೇಲೆ ಇಟ್ಕೊಂಡು ಕಮಲ ಹಿಂದಿನಿಂದ ಬರುತ್ತಾಳೆ. ಸ್ವಲ್ಪ ಗಟ್ಟಿಯಾಗಿ, ಏನೇ ಅನಾಮಿಕಾ, ನನ್ನನ್ನು ಮನೆಗೆ ಬಾ ಅಂತ ಹೇಳಿ ನೀನು ಈ ಮರದ ಹತ್ರ ಬಚ್ಚಿಕೊಂಡಿದ್ಯಾ ಎಂದಿದ್ದರಿಂದ ಅನಾಮಿಕಾ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಹಿಂದಕ್ಕೆ ನೋಡುತ್ತಾಳೆ. ನಗುತ್ತಾ ಎದುರಿಗೆ ಕಮಲ ಕಾಣಿಸುತ್ತಾಳೆ. ಅನಾಮಿಕಾ ಸಮಾಧಾನಗೊಂಡು, ನೀನಾ ಕಮಲ, ನಾನು ನಮ್ಮತ್ತೆ ಅಂದ್ಕೊಂಡೆ. ನಿಮ್ಮ ಅತ್ತೆ ಸೊಸೆರ ಜಗಳ ನನಗೇನಕ್ಕೆ ಹೇಳು, ನನ್ನನ್ನ ಮನೆಗ್ ಬಾ ಅಂತ ಹೇಳಿದ್ಯಲ್ಲ, ಮತ್ತೆ ನೀನೇನೋ ಈ ಮರದ ಹಿಂದೆ ಬಚ್ಚಿಕೊಂಡು ಒಂದೇ ಸಮನೆ ಆ ರೋಡ್ ಕಡೆ ನೋಡ್ತಾ ಇದೀಯಾ? ಈಗ್ಲೇ ಅಲ್ವಾ ನಮ್ಮ ಅತ್ತೆ ಸೊಸೆರ ಜಗಳ ನಿನಗೇನಕ್ಕೆ ಅಂದೆ? ಅದಕ್ಕೆ ನಮ್ ಜಗಳದ ಬಗ್ಗೆ ಹೇಳೋದಿಲ್ಲ ಹೊರತು ನೀನು ಮಾತ್ರ ಸಾಯಂಕಾಲ ಮನೆಗೆ ಬಾ ಎಂದು ಅನಾಮಿಕ ಹೇಳುತ್ತಲೇ ಕಮಲಂಗೆ ಕೋಪ ಬರುತ್ತೆ. ತಕ್ಷಣ ಕಣ್ಣು ದೊಡ್ಡದಾಗಿ ಮಾಡಿ ನೋಡ್ತಾ ಹೀಗಂತಾಳೆ, ಇದು ಒಳ್ಳೆ ಪದ್ಧತಿ ಅಲ್ಲ ಕಣೆ ಅನಾಮಿಕಾ. ನನ್ ಪಾಡಿಗೆ ನಾನು ತರಕಾರಿ ಮಾರೋದಕ್ಕೆ ಹೋಗ್ತಾ ಇದ್ರೆ ಫೋನ್ ಮಾಡಿ ಮತ್ತೆ ಮನೆಗೆ ಬಾ ಅಂತ ಹೇಳಿದ್ದು ನೀನೇ. ಯಾಕೆ ಅಂದ್ರೆ, ಅಬ್ಬಾ ನೀನ್ ಬಾರೆ ಕಮಲಾ, ನೀನು ನಮ್ಮನೆಗೆ ಬರೋದ್ರಿಂದ ನಿನಗೆ ಲಾಭ ಇರುತ್ತೆ ಹೊರತು ನಷ್ಟ ಇರಲ್ಲ ಅಂತ ಹೇಳಿದ್ದು ನೀನೇ ಅಲ್ವಾ? ಈಗೇನೋ ಎಂದು ಕಮಲ ಏನೋ ಅನ್ನಲಿಕ್ಕೆ ಹೋಗುವಾಗ ಅನಾಮಿಕಾ ಮಧ್ಯದಲ್ಲೇ ಸೇರ್ಕೊಂಡು ಆವೇಶದಿಂದ ಹೀಗಂತಾಳೆ, ಏಯ್ ಕಮಲಾ, ಆಗ ಫೋನ್ ಮಾಡಿ ಹೇಳಿದ್ದು ನಾನೇ, ಬಂದೆ. ಈಗ ಬೇಡ ಅಂತ ಹೇಳ್ತಾ ಇರೋದು ಕೂಡ ನಾನೇ ಅಲ್ವಾ? ತಿರುಗಿ ಹೊರಟೋಗು, ಒಂದು ಮಾತು ಮಾತಾಡಿದ್ರು ಚೆನ್ನಾಗಿರಲ್ಲ, ಹೇಳ್ತೀನಿ ನೋಡು ಎಂದು ಹೇಳುತ್ತಲೇ ಕಮಲ ಸ್ವಲ್ಪ ಕೋಪ ಕಮ್ಮಿ ಮಾಡಿಕೊಂಡು, ಅಬ್ಬಾ ಅಷ್ಟು ಕೋಪ ಏನಕ್ಕೆ ನಿಂಗೆ? ಮೊದಲು ಕೋಪದಿಂದ ಮಾತಾಡಿದ್ದು ಯಾರೇ? ನಾನೇ. ಅದಕ್ಕೆ ಅಲ್ವಾ ಈಗ ಕಡಿಮೆ ಮಾಡ್ಕೊಂಡಿದ್ದೀನಿ. ಸರಿ ಬಿಡು, ಇಷ್ಟಕ್ಕೂ ಈಗ ನನ್ನ ಏನಕ್ಕೆ ಬಾ ಅಂತ ಹೇಳಿದೆ ಮೊದಲು ಹೇಳು ಎಂದು ಕಮಲ ಕೇಳಿದ್ದರಿಂದ ಅನಾಮಿಕ ಕೂಡ ಸ್ವಲ್ಪ ಆವೇಶವನ್ನು ಕೋಪವನ್ನು ಕಡಿಮೆ ಮಾಡ್ಕೊಂಡು, ಈಗ ಬೇಡ ಕಣೆ ಕಮಲ, ಯಾವ ಕ್ಷಣದಲ್ಲಾದ್ರೂ ನಮ್ಮತ್ತೆ ಕೋಲ್ ಹಿಡ್ಕೊಂಡು ಇಲ್ಲಿಗೆ ಬರ್ಬೋದು. ನೀನು ಕೂಡ ಇಲ್ಲೇ ಇದ್ರೆ ನನ್ ಜೊತೆ ನೀನು ಕೂಡ ಏಟು ಬೀಳುತ್ತೆ, ಅದಕ್ಕೆ ಇಲ್ಲಿಂದ ಹೊರಟೋಗು. ಏನಾದ್ರೂ ಇದ್ರೆ ನಾನು ಫೋನಲ್ಲಿ ಮಾತಾಡ್ತೀನಿ, ಮೊದ್ಲು ನೀನು ಇಲ್ಲಿಂದ ಹೋಗು ಎಂದು ಅನಾಮಿಕ ಕಮಲ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಾ ಕೋಲ್ ಹಿಡಿದುಕೊಂಡು ಮಣ್ಣಿನ ರೋಡ್ ಮೇಲೆ ನಡೆಯುತ್ತಾ ಸುತ್ತಲೂ ನೋಡ್ತಾ ಇರ್ತಾಳೆ. ಸೊಸೆ ಅನಾಮಿಕ ಎಲ್ಲಿದ್ದಾಳೋ ನನಗೆ ತಿಳಿತಾ ಇಲ್ವೇ? ನಿಜಕ್ಕೂ ಎಲ್ಲಿ ಬಚ್ಚಿಕೊಂಡಿದ್ದಾಳೆ? ಎಲ್ಲಿ ಬಚ್ಚಿಕೊಂಡ್ರು ಈ ದಿನ ನನ್ ಕೈಯಲ್ಲಿ ಏಟು ಬೀಳುತ್ತೆ. ಏಟು ಹೊಡಿದೆ ನಾನ್ ಬಿಡೋದಿಲ್ಲ, ನನ್ ಮನಸ್ಸು ಶಾಂತಿಸೋದಿಲ್ಲ. ಎಲ್ಲಿ ಬಚ್ಚಿಕೊಂಡಿದೀಯೇ ಎಂದು ಮುಂದಕ್ಕೆ ಹೋಗುತ್ತಾ ಇದ್ದರೆ ಒಂದು ಮರದ ಹಿಂದೆ ಅನಾಮಿಕಳ ಸೀರೆ ಕಾಣಿಸುತ್ತೆ. ಶಾರದಂಗೆ ಸಂತೋಷವಾಗತ್ತೆ. ಓಹೋ, ನೀನ್ ಆ ಮರದ ಕೆಳಗೆ ಬಚ್ಚಿಕೊಂಡಿದೀಯ ಸೊಸೆ, ಬಾ ಬಚ್ಚಿಕೋ ಎಂದು ಶಾರದಾ ತಡ ಮಾಡದೆ ಓಡಿಕೊಂಡು ಆ ಮರದ ಹತ್ರಕ್ಕೆ ಬರ್ತಾಳೆ. ಅನಾಮಿಕಾ ಕಮಲ ಮಾತನಾಡಿಕೊಳ್ಳುವುದನ್ನ ನೋಡ್ತಾಳೆ. ಕೋಲ್ ಹಿಡಿದುಕೊಂಡು ತನ್ನ ಹತ್ತಿರಕ್ಕೆ ಬಂದ ಅತ್ತೆ ಶಾರದಳನ್ನು ನೋಡಿ ಅನಾಮಿಕಾ, ಅತ್ತೆ ಇನ್ನು ಓಡೋದು ನನ್ನಿಂದಾಗಲ್ಲ, ಏಟ್ ಹೊಡೀರಿ, ಆದ್ರೆ ಇಲ್ಲಲ್ಲ.
ಎಲ್ಲ ಮನೆ ಹತ್ರನೇ ಅಂತೀಯ, ಅಷ್ಟೇನಾ ಸೊಸೆ? ಅಷ್ಟೇ ಅತ್ತೆ, ಅಷ್ಟೇ. ಸರಿ ಕಣೆ ಸೊಸೆ, ಮನೆಗೆ ಬಾ, ನಿನಗೆ ಹೇಳಿದ ಹಾಗೆ ಎಲ್ಲ ಮನೆ ಹತ್ರನೇ. ಏನೇ ಕಮಲಾ, ನೀನು ತರಕಾರಿ ಮಾರೋದಕ್ಕೆ ಹೋಗ್ಬೇಕಲ್ಲ, ಹಾಗೆ ಹೋಗದೆ ನನ್ ಸೊಸೆ ಹತ್ರ ಇಲ್ಲೇನ್ ಮಾಡ್ತಾ ಇದೀಯಾ? ಹೋಗು, ಹೋಗದೆ ಇದ್ರೆ ನಿನಗೆ ಏಟು ಬೀಳುತ್ತೆ, ಹೋಗು ಎಂದು ಹೇಳುತ್ತಲೇ ಕಮಲ ಭಯ ಭಯದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆಗ್ ಬಾರೆ ಸೊಸೆ, ಇಲ್ಲ ಅಂದ್ರೆ ಏಟು ಬೀಳುತ್ತೆ ಎಂದು ಅತ್ತೆ ಶಾರದ ಮುಂದಕ್ಕೆ ನಡೆಯುತ್ತಾ ಇದ್ದರೆ ಸೊಸೆ ಅನಾಮಿಕ ಹಿಂದೆ ನಡೀತಾ ಇರ್ತಾಳೆ. ಅತ್ತೆ ಸೊಸೆರಿಬ್ಬರು ಮನೆಗೆ ಬರುತ್ತಾರೆ. ಅವರ ಪುಟ್ಟ ಮನೆಯೆಲ್ಲ ಸೋರೆಕಾಯಿ ಬೀರೆಕಾಯಿಗಳಿಂದ ಹಸಿರಾಗಿರುತ್ತದೆ. ಸೊಸೆ, ಈ ಊರಲ್ಲಿ ನಮ್ಮ ಮನೆಗೆ ಒಂದು ಹೆಸರಿದೆ, ಅದೇನೋ ಗೊತ್ತಾ? ಗೊತ್ತು ಅತ್ತೆ, ತರಕಾರಿ ಮನೆ ಎಂದು ಹೇಳಿ ಸಂಭ್ರಮ ಪಡುತ್ತಾಳೆ. ಶಾರದಾ ಸ್ವಲ್ಪ ಕೋಪದಿಂದ ಅನಾಮಿಕಳನ್ನು ನೋಡ್ತಾ, ಸೊಸೆ ಪಟ್ಟ ಸಂಭ್ರಮ ಸಾಕು, ಮೇಲಕ್ಕೆ ಹತ್ತಿ ಮನೆ ಮೇಲಿರುವ ಸೋರೆಕಾಯಿಗಳನ್ನ ಹೀರೆಕಾಯಿಗಳನ್ನ ಕೊಯ್ದು ಆ ಬಳ್ಳಿಗಳನ್ನೆಲ್ಲ ಪೂರ್ತಿಯಾಗಿ ಕೆಳಗಿಳಿಸು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಮುಖವನ್ನು ದಿಗಿಲಿನಿಂದ ಇಟ್ಕೊಂಡು, ಅದೆಲ್ಲ ಅತ್ತೆ, ನಾನು ಏನಕ್ಕೆ ಬಳ್ಳಿಗಳನ್ನ ಪೂರ್ತಿಯಾಗಿ ತೆಗಿ ಅಂತೀನೋ ಹೇಳ್ತಾ ಇದ್ದೀನಿ, ನಿನ್ಗೆ ಅರ್ಥವಾಗ್ತಾ ಇಲ್ಲ ಎಂದು ಕೇಳುತ್ತಾ ಇದ್ದರೆ ಅನಾಮಿಕಾ ಅಯೋಮಯದಿಂದ ಅತ್ತೆಯ ಕಡೆಗೆ ನೋಡ್ತಾ ಇರ್ತಾಳೆ. ಸೊಸೆ, ಮನೆಯೆಲ್ಲ ಈ ತರಕಾರಿ ಬಳ್ಳಿಗಳೇ ಇರೋದ್ರಿಂದಲೇ ಚಳಿ ತುಂಬಾ ಹೆಚ್ಚಾಗ್ತಾ ಇದೆ, ಬೇಡ ಅಂತ ಎಷ್ಟು ಹೇಳಿದ್ರು ನೀನು ಕೇಳದೆ ಮನೆ ಸುತ್ತ ಬೀಜ ಹಾಕದೆ ಎಂದು ಶಾರದಾ ಹೇಳುತ್ತಾ ಇದ್ದರೆ ಅನಾಮಿಕಾ ಮಧ್ಯದಲ್ಲೇ ಸೇರ್ಕೊಂಡು, ಅತ್ತೆ, ಸೋರೆಕಾಯಿ ಹೀರೆಕಾಯಿಗಳು ಬಳ್ಳಿ ನೆಟ್ಟಿದ್ರಿಂದ ನಮಗೆ ಒಳ್ಳೇದೇ ನಡೀತು ಹೊರತು ಕೆಟ್ಟದೇವತ್ತೂ ಆಗಿಲ್ವಲ್ಲ. ಎಷ್ಟು ಸೋರೆಕಾಯಿಗಳು, ಎಷ್ಟು ಹೀರೆಕಾಯಿಗಳು ನಾವು ತಿಂದ ಮೇಲೆ ಕೂಡ ಊರಿನವರಿಗೆ ಮನೆ ಮುಂದೆ ಇಟ್ಟು ಮಾರ್ಕೊಂಡ್ವಿ, ಆ ದುಡ್ಡು ಕೂಡ ತುಂಬಾನೇ ಬಂತಲ್ಲ ಅತ್ತೆ. ಇನ್ನು ನಾನ್ ಹೇಳಿದ್ರೆ ನೀನ್ ಕೇಳೋದಿಲ್ಲ ಸೊಸೆ, ನಿಮ್ ಮಾವಯ್ಯ ಮಕ್ಕಳು ನಿನ್ ಗಂಡ ಹೇಳಿದ್ರೆ ಕೇಳ್ತೀಯ, ಅಲ್ಲಿವರೆಗೂ ನೀನ್ ಅರ್ಥ ಮಾಡ್ಕೊಳ್ಳಲ್ಲ, ಮನೆ ಮೇಲಿಂದ ಅದನ್ನ ತೆಗಿತೀಯಾಗ ಎಂದು ಹೇಳುತ್ತಾ ಇರುವಾಗ ಮನೆಯೊಳಗಿಂದ ಪ್ರಸಾದ್ ಬೆಡ್ಶೀಟ್ ಹೊದ್ಕೊಂಡು ಹೊರಗೆ ಬರ್ತಾನೆ. ಏನು ಅಂದ್ರೆ ನಿಮ್ ಸೊಸೆ ಅನಾಮಿಕಾ ನೀವ್ ಹೇಳಿದ್ರೆ ಕೇಳ್ತಾಳಂತೆ, ಹೇಳ್ಬಿಡಿ. ಹೌದು ತಾಯಿ, ನಮ್ಗೆ ಸೋರೆಕಾಯಿ ಹೀರೆಕಾಯಿಗಳು ಬೇಕು ಅಂತ ನೀನು ಮನೆ ಸುತ್ತ ಚಪ್ರ ಹಾಕದೆ, ಅವೆರಡು ಬಳ್ಳಿಗಳು ಕಲ್ತ್ಕೊಂಡು ಮನೆಯೆಲ್ಲ ಸುತ್ತ ಬಿಟ್ಟಿವೆ. ಆಗ ಆನಂದ ಅನ್ಸುತ್ತು, ಈಗ ದುಃಖ ಅನಿಸ್ತಾ ಇದೆ ಸೊಸೆ. ಅಯ್ಯೋ ಮಾವಯ್ಯ, ಇಲ್ಲಿ ಕಷ್ಟಪಡೋದಕ್ಕೆ ಏನಿದೆ ಹೇಳಿ? ಇಲ್ಲಿ ನೋಡು ತಾಯಿ, ಮೊದಲೇ ಇದು ಚಳಿಗಾಲ, ಇಂಚು ಮಿಂಚು ರಾತ್ರಿ ಹಗಲು ಎರಡೂ ಒಂದೇ ತರ ಇದೆ. ಹಗಲೆಲ್ಲ ಸಣ್ಣಗೆ ಮಂಜು ಬೀಳ್ತಾ ಇದ್ರೆ ರಾತ್ರಿ ಹೊತ್ತು ಅದೇ ಮಂಜು ಹೆಚ್ಚಾಗಿ ಬೀಳುತ್ತೆ. ಹೌದು ಮಾವಯ್ಯ, ಆ ಮಂಜುನ ನಮ್ಮ ಮನೆ ಮೇಲೆ ಬೀಳದ ಹಾಗೆ ಈ ಎರಡು ತರದ ತರಕಾರಿ ಗಿಡದ ಬಳ್ಳಿಗಳು ನಿಲ್ಲಿಸ್ತಾ ಇದ್ದಾವಲ್ಲ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಳಿಗೆ ಇನ್ನಷ್ಟು ಕೋಪ ಬರುತ್ತೆ. ಆ ಕೋಪದಿಂದ, ಹೊಸೆ ಬುದ್ಧಿ ಕಡಿಮೆ ಇರೋಳೆ, ನಾನ್ ಹೇಳೋದು ನಿನ್ ತಲೆಗೆ ಯಾಕೆ ಅರ್ಥವಾಗ್ತಾ ಇಲ್ವೋ ಏನೋ, ನನಗ್ ಮಾತ್ರ ಅರ್ಥವಾಗ್ತಾ ಇದೆ, ಬಾ ಮನೆಯೊಳಗೆ ಎಂದು ಅನಾಮಿಕಳನ್ನು ಕರೆದುಕೊಂಡು ಶಾರದಾ ಮನೆಯೊಳಗೆ ಬರುತ್ತಾಳೆ. ಮನೆಯೆಲ್ಲ ತಣ್ಣಗಿರುತ್ತೆ, ಚಳಿಯಾದ ಹಾಗೆ ಆಗುತ್ತೆ. ಇದೇನತ್ತೆ, ಹೊರಗೆ ಕೂಡ ಇಷ್ಟು ತಣ್ಣಗಿಲ್ಲ, ನಮ್ ಮನೆ ಮಾತ್ರ ಯಾಕೆ ಇಷ್ಟು ತಣ್ಣಗಿದೆ, ಯಾಕೆ ಅಂತೀರಾ?
ನಿನ್ನ ಸೋರೆಕಾಯಿ ಹೀರೆಕಾಯಿಂದ ಸೊಸೆ, ಅಲ್ಲಿ ಮೇಲಕ್ ನೋಡು ಎಂದು ಮೇಲಕ್ಕೆ ತೋರಿಸುತ್ತಾಳೆ. ಮನೆಯ ಚಾವಣಿಯಲ್ಲಿ ಅಲ್ಲಲ್ಲಿ ರಂಧ್ರ ಬಿದ್ದು ಆ ರಂಧ್ರದಲ್ಲಿ ಸೋರೆಕಾಯಿಗಳು ಹೀರೆಕಾಯಿಗಳು ನೇತಾಡುತ್ತಾ ಕಾಣಿಸುತ್ತೆ. ಅದನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಓ ಅರೆ ವಾತೆ, ಮನೆಯಲ್ಲಿ ಕೂಡ ತರಕಾರಿಗಳು. ಒಂದ್ ವೇಳೆ ಈ ತರಕಾರಿ ಬಳ್ಳಿಗಳು ಬೆಡ್ ಮೇಲೆ ಸುತ್ಕೊಂಡ್ರೆ ಬೆಡ್ ಎಲ್ಲ ತರಕಾರಿ, ಸೋಫಾ ಸುತ್ತ ಹರಡ್ಕೊಂಡ್ರೆ ಸೋಫಾದಲ್ಲೂ ತರಕಾರಿಗಳು, ಅಡಿಗೆ ಮನೆಯಲ್ಲಿ ಕೂಡ ಹರಡ್ಕೊಂಡ್ರೆ ಅಡಿಗೆ ಮನೆಯಲ್ಲಿ ಕೂಡ ತರಕಾರಿಗಳು. ಭಲೆ ಇದೆ ಅತ್ತೆ ನಮ್ ತರಕಾರಿ ಮನೆ. ಸೊಸೆ, ಮೇಲೆ ತೇಲಾಡ್ತಾ ಇರುವ ತರಕಾರಿನ ಮುಟ್ಟು ಎಂದು ಹೇಳುತ್ತಲೇ ಅನಾಮಿಕಾ ಕೈ ಇಡುತ್ತಾಳೆ. ಕೈ ಮೇಲೆ ತಣ್ಣನೆ ನೀರಿನ ಹನಿ ಆ ತರಕಾರಿಯಿಂದ ಕಾರುತ್ತಾ ಬೀಳ್ತಾ ಇರುತ್ತೆ. ಅದು ತಣ್ಣಗೆ ಮಂಜಿನ ಚೂರಾಗಿರುತ್ತೆ. ಹಾಗೆ ಮೇಲೆ ಬೀಳುತ್ತಲೇ ಅನಾಮಿಕೆಗೆ ನಡುಕ ಬಂದ್ಬಿಡುತ್ತೆ. ಆಗ ಅತ್ತೆ ಮಾವನವರು ಹೇಳುತ್ತಾ ಇರುವುದೇನೋ ಅನಾಮಿಕಳಿಗೆ ಅರ್ಥವಾಗುತ್ತೆ. ಅಂದ್ರೆ ಅತ್ತೆ, ನಮ್ಮ ಮನೆಯಲ್ಲಿ ಚಳಿ ಹೆಚ್ಚಾಗಿರೋದಕ್ಕೆ ಕಾರಣ ನಾನು ಇಟ್ಟ ಸೋರೆಕಾಯಿ ಹೀರೆಕಾಯಿ ಬಳ್ಳಿಗಳೇ ಅನ್ನೋ ಮಾತು ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ಸೊಸೆಗೆ ಈಗ ಅರ್ಥವಾಯಿತು ಎಂದು ಉಸಿರೆಳೆದುಕೊಳ್ಳುತ್ತಾರೆ. ಈಗಲಾದ್ರೂ ಅರ್ಥವಾಯ್ತಲ್ಲ, ನಾನು, ನಿನ್ ಮಾವಯ್ಯ, ನನ್ ಮಗ ರಮೇಶು, ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯ ಎಲ್ರು ಸೇರಿ ಈ ಬಳ್ಳಿನ ತೆಗಿ ಅಂತ ಯಾಕೆ ಹೇಳ್ತಾ ಇದ್ದೀವಿ? ಅರ್ಥವಾಯ್ತು ಅತ್ತೆ. ರಾತ್ರಿ ಎಲ್ಲ ಬೀಳ್ತಾ ಇರೋ ಮಂಜು ಈ ತರಕಾರಿಗಳ ಬಳ್ಳಿಗಳ ಮೇಲೆ ಹಾಗೆ ಇರುತ್ತೆ. ಅದಕ್ಕೆ ನಮ್ಗೇನೋ ಚಳಿ ಹೆಚ್ಚಾಗುತ್ತೆ. ಅದು ಬಿಸಿಲು ಬಂದ ಹೊರತು ಕರಗೋದಿಲ್ಲ. ಒಂದ್ ವೇಳೆ ಕರಗಿದ್ರು ತಿರುಗಿ ಮನೆ ಮೇಲೆ ಬೀಳುತ್ತೆ. ಅದಕ್ಕೆ ಆ ನೀರಿಗೆ ಮನೆ ತಣ್ಣಗಾಗುತ್ತೆ ಅನ್ಕೋತೀನಿ, ನಮ್ಗೆ ಚಳಿ ಹೆಚ್ಚಾಗುತ್ತೆ. ನೀನು ಸೂಪರ್ ಸೊಸೆ, ಭಲೆ ಅರ್ಥ ಮಾಡ್ಕೊಂಡೆ ಬಿಡು. ಅಮ್ಮ ಸೊಸೆ, ಎಲ್ಲ ಬಿಟ್ಟು ನಮ್ಮ ಕಷ್ಟನ, ಈ ಮನೆ ಚಳಿನ ನೀನು ಅರ್ಥ ಮಾಡ್ಕೊಂಡೆ ಅಲ್ಲ, ಇನ್ನು ನಿನ್ನ ತಕ್ಷಣದ ಕರ್ತವ್ಯ ಏನು ತಿಳಿತಲ್ಲ, ಇನ್ನು ತಡ ಮಾಡದೆ ಆ ಕೆಲ್ಸ ಮಾಡು. ಮನೆ ಮೇಲ್ ಹತ್ತಿ ತರಕಾರಿ ಕೊಯ್ತೀನಿ ಮಾವಯ್ಯ, ಆಮೇಲೆ ಸೋರೆಕಾಯಿ ಹೀರೆಕಾಯಿ ಬಳ್ಳಿಗಳನ್ನ ನಿಧಾನವಾಗಿ ಕೆಳಗೆ ಇಳಿಸಿ ನೆಲದ ಮೇಲೆ ಹರಡಿ ಬಿಡ್ತೀನಿ ಮಾವಯ್ಯ. ನೆಲದ ಮೇಲೆ ಎಷ್ಟು ದೂರ ಹೋದ್ರೂ ನಮ್ಗೇನು ಆಗಲ್ವಲ್ಲ, ಎಷ್ಟು ಮಂಜು ಬಿದ್ರೂ ನಮ್ಗೇನು ಆಗೋದಿಲ್ಲ. ಸೊಸೆ, ಆ ತರಕಾರಿ ಬಳ್ಳಿಗಳನ್ನ ಕೆಳಗಿಟ್ಕೋತೀಯೋ ಬೆಳೆಸ್ಕೋತೀಯೋ ನಿನ್ ಇಷ್ಟ ತಾಯಿ. ಮೊದಲಂತೂ ಆ ಮನೆ ಮೇಲಿರೋದನ್ನ ತೆಗೆದು ಬಿಡೆ. ಈಗಲೇ ತೆಗೆದು ಬಿಡ್ತೀನಿ ಅತ್ತೆ ಎಂದು ಅನಾಮಿಕಾ ತಳ್ಳುಗಾಡಿ ತಂದು ಮನೆ ಮುಂದೆ ಇಡ್ತಾಳೆ. ಈಗ ಈ ತಳ್ಳುಗಾಡಿ ಏನಕ್ಕೆ? ಹೇಳ್ತೀನಿ ಅತ್ತೆ ಎಂದು ಅನಾಮಿಕಾ ಮನೆ ಹತ್ತುತ್ತಾಳೆ. ಅತ್ತೆ, ನಾನು ಮೇಲಿರುವ ತರಕಾರಿಗಳನ್ನ ಕೊಯ್ದು ಬಿಸಾಕ್ತಾ ಇರ್ತೀನಿ, ನೀವು ಅದನ್ನ ಕೆಳಗೆ ಬೀಳದ ಹಾಗೆ ಇಟ್ಕೊಳ್ಳಿ. ಒಂದು ಕಾಯಿ ಕೆಳಗೆ ಬಿದ್ರು 30 ರೂಪಾಯಿ ನೀವು ನಂಗೆ ಕೊಡ್ಬೇಕು. ಇದು ತುಂಬಾ ಚೆನ್ನಾಗಿದೆಯೇ, ನೀನ್ ಹೇಗಂದ್ರೆ ಹಾಗೆ ಬಿಸಾಕಿದ್ರೆ ಆ ತರಕಾರಿ ನಾನ್ ಹೇಗೆ ಹಿಡಿತೀನಿ ಹೇಳು? ಕರೆಕ್ಟ್ ಆಗಿ ನೋಡಿ ನನ್ನ ಹತ್ರಕ್ಕೆ ಬರೋ ಹಾಗೆ ಬಿಸಾಕು. ಒಂದ್ ಕೆಲ್ಸ ಮಾಡ್ತೀನಿ ಅತ್ತೆ. ಸೊಸೆ, ಮಾತು ಪಕ್ಕದಲ್ಲಿಟ್ಟು ಮೊದ್ಲು ಆ ಬಳ್ಳಿಗಳನ್ನ ತೆಗಿಯೇ, ಮತ್ತೆ ರಾತ್ರಿಯಾಗಿ ಹೋಗುತ್ತೆ, ಮಂಜು ಬೀಳುವ ಅವಕಾಶ ಹೆಚ್ಚಾಗಿರುತ್ತೆ. ಸರಿ ಅತ್ತೆ, ನಾನು ಒಂದೊಂದೇ ಕಾಯಿನ ಬಿಸಾಕ್ತಾ ಇರ್ತೀನಿ, ನೀವು ಆ ಕಾಯಿನ ಹಿಡ್ಕೊಂಡು ತಳ್ಳುಗಾಡಿನಲ್ಲಿ ಇಟ್ಬಿಡಿ, ನಾನು ಅದನ್ನ ಆಮೇಲೆ ಮಾರ್ಕೊಂಬರ್ತೀನಿ.
ಸರಿ ಕಣೆ ಸೊಸೆ, ಬಿಸಾಕು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಮನೆಯ ಮೇಲಿರುವ ತರಕಾರಿಗಳನ್ನು ಕೊಯ್ದು ಒಂದೊಂದನ್ನೇ ಬಿಸಾಕ್ತಾ ಇರ್ತಾಳೆ. ಶಾರದಾ ಅದನ್ನ ನೋಡಿಕೊಳ್ಳುತ್ತಾ ಒಂದು ಸಲ ಮುಂದಕ್ಕೆ ಹೋಗಿ ಕೆಳಗೆ ಬೀಳದ ಹಾಗೆ ಇಟ್ಕೋತಾಳೆ, ಮತ್ತೊಂದು ಸಲ ಹಿಂದಕ್ಕೆ ಬಂದು ಕೆಳಗೆ ಬೀಳದ ಹಾಗೆ ಇಟ್ಕೋತಾ ಇರ್ತಾಳೆ. ಹಾಗೆ ಸುಮಾರಾಗಿ ಶಾರದಾ ಅರ್ಧ ಗಂಟೆ ಹೊತ್ತು ಆ ಕಡೆ ಈ ಕಡೆ ಮುಂದಕ್ಕೆ ಹಿಂದಕ್ಕೆ ಓಟ ಕಿತ್ತು ಅನಾಮಿಕಾ ಬಿಸಾಕಿದ ತರಕಾರಿಗಳನ್ನೆಲ್ಲ ಹಿಡ್ಕೋತಾಳೆ. ಸುಮಾರಾಗಿ ತಳ್ಳು ಗಾಡಿ ಮೇಲೆ ಎಲ್ಲ ಸೊರೆಕಾಯಿ ಹೀರೆಕಾಯಿಗಳಿಂದ ತುಂಬಿ ಹೋಗುತ್ತೆ. ಸೊಸೆ, ತರಕಾರಿ ಎಲ್ಲ ಆಗೋಯ್ತೇನೆ? ಹೌದು ಅತ್ತೆ ಎಂದು ಅನಾಮಿಕಾ ನಿಧಾನವಾಗಿ ಆ ಬಳ್ಳಿಗಳನ್ನೆಲ್ಲ ತೆಗೆದು ಕೆಳಗೆ ಹಾಕುತ್ತಾಳೆ. ಜಾಗ್ರತೆಯಿಂದ ಮನೆಯಿಂದಿಳಿಯುತ್ತಾಳೆ. ಕೆಳಗೆ ಬಿದ್ದ ಬಳ್ಳಿಗಳನ್ನು ಈ ಕಡೆ ಆ ಕಡೆ ಹರಡಿಸುತ್ತಾಳೆ. ಹಾಗೆ ನಡೆಯುತ್ತಾ ಇರುತ್ತದೆ. ಆ ದಿನದಿಂದ ಚಳಿ ಸ್ವಲ್ಪ ಕಡಿಮೆಯಾದ ಹಾಗೆ ಅನ್ನಿಸಿದ್ದರಿಂದ ಚಳಿಗಾಲದಲ್ಲಿ ಇನ್ನು ಹಾಯಾಗಿರುತ್ತಾರೆ ಆ ಮನೆಯಲ್ಲಿ ಅವರೆಲ್ಲ. ಸೊಸೆ ಅನಾಮಿಕಾ ಹೇಳಿದ್ದನ್ನು ಕೇಳಿ ಅತ್ತೆ ಶಾರದಾ, ಮಾವಯ್ಯ ಪ್ರಸಾದ್, ಗಂಡ ರಮೇಶ್ ಆಶ್ಚರ್ಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅತ್ತೆ, ನನ್ ಮಾತನ್ನ ನಂಬಿ, ಇಂತಹ ಸಮಯದಲ್ಲಿ ನಾವು ಮೀನ್ ಹಿಡಿದ್ರೆ ನಮ್ಗೆ ತುಂಬಾ ಲಾಭ ಬರುತ್ತೆ. ಸೊಸೆ, ನೀನು ಮಾತಲ್ಲೇ ಹೇಳ್ತಾ ಇದ್ರೆ ಕೇಳೋದಕ್ಕೆ ಚೆನ್ನಾಗೇ ಇದೆ ಹೊರತು ಇದು ಚಳಿಗಾಲ, ಮೇಲಾಗಿ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಂಜು ಹೇಗೆ ಬೀಳ್ತಾ ಇದೆಯೋ ನೋಡ್ತಾ ಇದೆಯಲ್ಲ. ನೀನು ಹೇಳ್ತಾ ಇರೋ ಹಾಗೆ ಮೀನುಗಳು ಹಿಡಿಯೋದು ಬಹಳ ಕಷ್ಟವಾಗಿರುತ್ತಮ್ಮ ಸೊಸೆ. ಹೌದು ಸೊಸೆ, ನಿಮ್ಮತ್ತೆ ಹೇಳೋದೇ ನಿಜ. ಚಳಿಯನ್ನು ಗಮನಿಸ್ತಾ ಇದೆಯಲ್ಲ ತಾಯಿ, ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಒಂದು ಚಳಿ ಮಾತ್ರವೇ ಅಲ್ಲಪ್ಪ, ಮಂಜು ಬೀಳೋದು ಕೂಡ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಆ ಮಂಜಿನಿಂದನೇ ಚಳಿ ಮತ್ತಷ್ಟು ಹೆಚ್ಚಾಗ್ತಾ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ನೀನು ಹೇಳಿದ ಹಾಗೆ ಮಾಡೋದು ಕಷ್ಟ ಅನ್ಸುತ್ತೆ ಸೊಸೆ. ಹೌದು ಅನಾಮಿಕಾ, ಸೂರ್ಯ ಇದ್ರು ಚಂದ್ರ ಇದ್ರು ತನಗೆ ಸಂಬಂಧವಿಲ್ಲ ಅನ್ನುವ ಹಾಗೆ ಬೇಕಾದಷ್ಟು ಮಂಜು ಬೀಳ್ತಾನೆ ಇದೆ. ಅಂತಹ ಮಂಜಿನಲ್ಲಿ ನಾವು ನದಿಯೊಳಗೆ ಹೋಗಿ ಮೀನ್ ಹಿಡಿಯೋಣ ಅಂತ ಇದೀಯಾ? ಇದು ಆಗುವ ಕೆಲ್ಸ ಅಂತ ನೀನ್ ಹೇಗ್ ಅಂದ್ಕೋತಾ ಇದೀಯ ಹೇಳು? ಆಗೋದಿಲ್ಲ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ ಮಾವಯ್ಯ, ಮಾಡ್ಬೇಕು, ಆಗ್ಬೇಕು. ನಮ್ಗೆ ಮತ್ತೊಂದು ದಾರಿ ಇಲ್ಲ. ಇರುವ ದಾರಿ ನಾನ್ ಹೇಳಿದ ದಾರಿ. ಎಲ್ರು ಬಹಳ ಆಲೋಚಿಸಿ. ನಾನ್ ಹೇಳಿದ ಹಾಗೆ ಮಾಡಿದ್ರೆ ನಮಗೆ ದುಡ್ಡು ತುಂಬಾ ಬರುವ ಅವಕಾಶವಿದೆ ಅತ್ತೆ. ನೀನು ಆಲೋಚಿಸಿದ ಹಾಗೆ ಬೇರೆಯವರು ಕೂಡ ಆಲೋಚಿಸಿದ್ರೆ ಹೇಗಮ್ಮ? ನನ್ ಹಾಗೆ ಬೇರೆಯವರು ಆಲೋಚಿಸಲ್ಲ ಅತ್ತೆ. ಯಾಕೆ ಅಂದ್ರೆ ನನ್ನ ಮೆದುಳು ನನ್ನ ಹತ್ರನೇ ಇದೆ. ನಾನು ಯಾರಿಗೂ ಸಾಲವಾಗಿ ನನ್ನ ಮೆದುಳನ್ನ ಕೊಟ್ಟಿಲ್ವಲ್ಲ. ಅದಲ್ಲ ಸೊಸೆ. ಅತ್ತೆ, ಇಷ್ಟೆಲ್ಲ ಅಷ್ಟು ಚಳಿ ಬೀಳ್ತಾ ಇದೆ, ಆದ್ರಿಂದ ಮೀನ್ ಹಿಡಿಯೋದಕ್ಕೆ ಯಾರು ಬರಲ್ಲ. ನಾವೇ ಮೊದಲು ಹೋದ್ರೆ ನಮ್ಗೆ ಹೆಚ್ಚು ಮೀನು ಸಿಗುವ ಅವಕಾಶವಿದೆ. ಅವಕಾಶವಲ್ಲ, ನಾನು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ, ನನ್ ಮಾತನ್ನ ನಂಬಿ. ನೀನು ಅಂದ್ಕೋತಾ ಇರೋ ಹಾಗೆ ಬೇರೆಯವರು ಅಂದ್ಕೊಂಡು ಅವರು ಕೂಡ ನಮ್ಮ ಹಾಗೆ ನದಿಯಲ್ಲಿ ಮೀನ್ ಹಿಡಿಯೋದಕ್ಕೆ ಬಂದ್ರೆ ಆಗೇನ್ ಮಾಡೋಣ ಹೇಳು? ದಿನವೂ ಮಾಡಿದ ಕೆಲಸನೇ ಈ ದಿನನೂ ಮಾಡೋಣ ರೀ. ಅಂದ್ರೆ ನಮ್ಗೆ ಬಿದ್ದ ಮೀನನ್ನು ತಗೊಂಡ್ ಹೋಗಿ ಮಾರ್ಕೊಳ್ಳೋದೇ ಅಲ್ವಾ? ಅಷ್ಟೇ. ಇನ್ನು ತಡ ಏನಕ್ಕೆ ಸೊಸೆ, ಬಾ ಸಾಗರ್ ಹತ್ರ ಹೋಗೋಣ. ಈ ದಿನ ಬೇಡ ಅತ್ತೆ, ಮಂಜು ಬೀಳ್ತಾ ಇಲ್ಲ, ಅಷ್ಟು ಚಳಿ ಕೂಡ ಇಲ್ಲ. ಅದಕ್ಕೆ ಈ ದಿನ ಮಾಮೂಲಿಯಾಗಿಯೇ ಹೋಗಿ ಎಷ್ಟು ಮೀನು ಸಿಕ್ಕಿದ್ರೆ ಅಷ್ಟು ಮೀನು ಹಿಡ್ಕೊಂಡು ಬಂದು ಮಾರೋಣ. ಯಾವ ದಿನವಾದ್ರೂ ಮಂಜು ಬಹಳ ಬೀಳುತ್ತೋ ಆ ದಿನ ಚಳಿ ಕೂಡ ಹೆಚ್ಚಾಗಿರುತ್ತೆ. ಆದ್ರಿಂದ ಅದೇ ದಿನ ನಾವು ನದಿಯಲ್ಲಿ ಮೀನ್ ಹಿಡಿಯೋಣ ಬನ್ನಿ. ಏನು ಅಂದ್ರೆ ಮನೆ ಹತ್ರ ಇದ್ದು ನೀವು ಮಾಡಬೇಕಾದ ಕೆಲಸ ನೆನಪಿದೆ ಅಲ್ವಾ? ನೆನಪಿದೆ ಶಾರದಾ. ಮಧ್ಯಾಹ್ನ ಇಷ್ಟು ಅನ್ನ ತಿಂದು ಮಕ್ಕಳಿಗಾಗಿ ನೋಡ್ತಾ ಇರ್ತೀನಿ. ಸಾಯಂಕಾಲ ಮಕ್ಕಳು ಬರ್ತಲೇ ಅವರಿಗೆ ಅನ್ನ ತಿನ್ಸಿ ಬಟ್ಟೆ ಬದಲಾಯಿಸಿ ಟ್ಯೂಷನ್ಗೆ ಕಳಿಸ್ಬೇಕು. ಇದು ನಾನು ದಿನಾನು ಮಾಡ್ತಾ ಇರೋ ಕೆಲ್ಸನೇ ಅಲ್ವಾ? ಇದು ಮಾತ್ರ ನೆನಪಿರಲ್ವಾ ಶಾರದಾ? ಸೊಸೆ ಹೋಗೋಣ್ವಾ? ಏ ಮಗನೇ ರಮೇಶು ಎಂದು ಮನೆಯಿಂದ ಶಾರದಾ, ರಮೇಶ್, ಅನಾಮಿಕಾ ಮೀನು ಹಿಡಿಯೋದಕ್ಕೆ ಹೊರಗೆ ಹೊರಟು ಅವರ ಊರಿನ ಪಕ್ಕದಲ್ಲಿರುವ ನದಿ ಹತ್ರಕ್ಕೆ ಬರ್ತಾರೆ. ಆಗಲೇ ಶ್ಯಾಮಲ ಒಂದು ಬುಟ್ಟಿ ತುಂಬಾ ಮೀನನ್ನು ತುಂಬಿಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಏನ್ ಶಾರದಾ ಅತ್ತಿಗೆ, ಈ ದಿನ ಇಷ್ಟು ಲೇಟ್ ಆಯ್ತು? ನಾನು ಬರೋದು ಲೇಟ್ ಆಗಿದ್ರಿಂದನೇ ಅಲ್ವಾ ಶ್ಯಾಮಲಾ, ಮೀನಿನಿಂದ ನಿನ್ನ ಬುಟ್ಟಿ ತುಂಬಿ ಹೋಗಿದೆ. ಅಂದ್ರೆ ದಿನವೂ ಲೇಟಾಗಿ ನದಿಗೆ ಹತ್ರ ಬರ್ಬೋದಲ್ಲ. ದಿನವೂ ಹೀಗೆ ಮೀನಿಂದ ನನ್ನ ಬುಟ್ಟಿ ತುಂಬಿದ್ರೆ ನಾನು, ನನ್ ಗಂಡ, ನನ್ ಮಕ್ಕಳು ದಿನ ನಿನ್ ಹೆಸರು ಹೇಳ್ಕೊಂಡು 2 ಹೊತ್ತು ಅನ್ನ ತಿನ್ಬಹುದು. ಆಗ ನಾನು, ನನ್ ಗಂಡ, ಮಗ, ಸೊಸೆ ಜೊತೆ ಸೇರಿ ರೋಡ್ ಮೇಲೆ ಬೇಡ್ಕೋಬೇಕಾ ಶ್ಯಾಮಲಾ? ಅಯ್ಯೋ ಅತ್ತಿಗೆ, ಇದ್ದಕ್ಕಿದ್ದ ಹಾಗೆ ಒಂದ್ಸಲ ಆ ಮಾತಂದೆ. ಹಾಗೇನೂ ಆಗಲ್ಲ ಬಿಡು, ನೀನ್ ಫೋಟೋ ಮನೇಲಿ ಇಟ್ಕೊಂಡು ಪೂಜೆ ಕೂಡ ಮಾಡ್ಕೋತೀನಿ ಅತ್ತಿಗೆ. ಹಾರ ಹಾಕಿ ದೀಪ ಕೂಡ ಇಡ್ತೀರಾ? ಭಲೇ ಅಂದೆ ಅನಾಮಿಕಾ, ನಾವ್ ಹಾಗೆ ಮಾಡಲ್ಲ ಬಿಡು. ನದಿಲಿ ಏನಾದ್ರೂ ಮೀನು ಬಿಟ್ಟಿದ್ಯಾ? ಎಲ್ಲ ನೀನೇ ಹಿಡ್ಕೊಂಡು ಹೋಗ್ತಾ ಇದೀಯ ಶ್ಯಾಮಲಾ. ಈ ವ್ಯಂಗ್ಯ ಮಾತ್ರ ನೀನು ಬಹಳ ಚೆನ್ನಾಗಿ ಹೇಳ್ತೀಯ ಅತ್ತಿಗೆ ಎಂದು ಅಲ್ಲಿಂದ ಮೀನಿನ ಬುಟ್ಟಿಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ ಶ್ಯಾಮಲಾ. ಅನಾಮಿಕಾ, ನೀವಿಲ್ಲೇ ಇರಿ, ನಾನು ಹೋಗಿ ದೋಣಿ ತಗೊಂಡ್ಬರ್ತೀನಿ ಎಂದು ಹೇಳಿ ನದಿಯ ದಡದಲ್ಲಿರುವ ಒಂದು ಮರಕ್ಕೆ ಕಟ್ಟಿದ ದೋಣಿ ಹತ್ರಕ್ಕೆ ಬರ್ತಾನೆ ರಮೇಶ್. ಸೊಸೆ, ಈ ಶ್ಯಾಮಲ ನದಿಯಲ್ಲಿರುವ ಮೀನುಗಳೆಲ್ಲ ಹಿಡ್ಕೊಂಡು ಹೋಗ್ತಾ ಇರೋ ಹಾಗಿದೆ. ನಮ್ಮ ಪರಿಸ್ಥಿತಿ ಏನನ್ನೋದು ನನಗೆ ಅರ್ಥವಾಗ್ತಾ ಇಲ್ಲ. ಅತ್ತೆ, ಪ್ರತಿ ಅಕ್ಕಿ ಕಾಳಿನ ಮೇಲೆ ತಿನ್ನುವವರ ಹೆಸರಿದೆ. ನಮಗೆ ಬೀಳಬೇಕಾದ ಮೀನಿನ ಮೇಲೆ ಕೂಡ ನಮ್ಮ ಹೆಸರಿದೆ. ಅದಕ್ಕೆ ನಾವು ಭಯಪಡಬೇಕಾದ, ದುಃಖ ಪಡಬೇಕಾದ ಕೆಲಸವಿಲ್ಲ ಅತ್ತೆ ಎಂದು ಅನಾಮಿಕ ಹೇಳುತ್ತಾ ಇರುವಾಗ ರಮೇಶ್ ದೋಣಿ ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಮೂವರು ದೋಣಿ ಹತ್ತುತ್ತಾರೆ. ರಮೇಶ್ ಜಾಗ್ರತೆಯಿಂದ ದೋಣಿಯನ್ನ ನಡೆಸ್ತಾ ಇರ್ತಾನೆ. ಅತ್ತೆ ಸೊಸೆಯರು ಬಲೆ ಹಿಡಿದುಕೊಳ್ಳುತ್ತಾರೆ. ಮನೆ ಹೊರಗೆ ಪ್ರಸಾದ್ ಕೂತ್ಕೊಂಡು ರೇಡಿಯೋದಲ್ಲಿ ಬರ್ತಾ ಇರುವ ಹಾಡನ್ನು ಕೇಳ್ತಾ ಇರ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಸಾಯಂಕಾಲ 4 ಗಂಟೆಯ ಸಮಯದಲ್ಲಿ ಸ್ಕೂಲ್ ಬಿಡುತ್ತಲೇ ಹರೀಶ್ ಭವ್ಯರು ಮನೆಗೆ ಬರುತ್ತಾರೆ. ಬಂದ್ರ ಮಕ್ಕಳೇ, ಹೋಗಿ ಹೋಗಿ ಈ ಸ್ಕೂಲ್ ಬಟ್ಟೆನ ತೆಗೆದು ಮಾಮೂಲಿ ಬಟ್ಟೆ ಹಾಕೊಂಬನ್ನಿ, ಅನ್ನ ತಿನ್ನಿಸ್ತೀನಿ. ಏನ್ ಅಡಿಗೆ ಮಾಡಿದ್ದಾಳೆ ತಾತಯ್ಯ? ನೀನು ಎಗ್ ಕರಿ ಬೇಕು ಅಂತ ಹೇಳಿದ್ಯಲ್ಲ ತಾಯಿ, ಎಗ್ ಕರಿನೇ ಮಾಡಿದಾಳೆ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾ ಮನೆಯೊಳಗೆ ಹೋಗುತ್ತಾರೆ. ಅತ್ತೆ ಸೊಸೆಯರು ರಮೇಶ್ ಮೀನಿನ ಮಾರ್ಕೆಟ್ ಅಲ್ಲಿ ಒಂದು ಕಡೆ ಕೂತ್ಕೊಂಡು ಮೀನನ್ನು ಮಾರ್ತಾ ಇರ್ತಾರೆ. ಮನೆ ಹತ್ರ ಹರೀಶ್ ಭವ್ಯರು ಮಾಮೂಲಿ ಬಟ್ಟೆ ಹಾಕೋತಾರೆ. ಪ್ರಸಾದ್ ಅವರಿಗೆ ನಿಧಾನವಾಗಿ ಎಗ್ ಕರಿಯಿಂದ ತಿನ್ನಿಸ್ತಾ ಇರ್ತಾನೆ. ಇಬ್ರು ಹೊಟ್ಟೆ ತುಂಬಾ ತಿಂತಾರೆ. ತಿರುಗಿ ಬ್ಯಾಗ್ ಹಾಕೊಂಡು ಟ್ಯೂಷನ್ಗೆ ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಅನಾಮಿಕಾ, ಶಾರದಾ, ರಮೇಶರು ಮೀನೆಲ್ಲವನ್ನು ಮಾರಿ ಮನೆಗೆ ಬರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬಹಳ ಮಂಜು ಬೀಳುತ್ತಾ ಚಳಿಯಾಗಿರುತ್ತೆ. ಆದ್ರಿಂದ ಊರಿನಲ್ಲಿ ಯಾರು ಹೊರಗೆ ಬಾರದೆ ಮನೆಯೊಳಗೆ ಚಳಿಗೆ ಬೆಂಕಿ ಕಾಯಿಸ್ಕೊತಾ ಇರ್ತಾರೆ. ಆದರೆ ಅನಾಮಿಕಾ ಫ್ಯಾಮಿಲಿ ಮನೆಯಲ್ಲಿರದೆ ಆ ಮಂಜಿನಲ್ಲಿ ಮೀನು ಹಿಡಿಯೋದಕ್ಕೆ ಬೆಡ್ಶೀಟ್ ಹೊತ್ಕೊಂಡು ಮತ್ತೆ ಬುಟ್ಟಿ ಹಿಡ್ಕೊಂಡು ಹೊರಡುತ್ತಾರೆ.
ಆದರೂ ಶಾರದಾ ನಡುಗುತ್ತಾ ಇರ್ತಾಳೆ. ಇಷ್ಟು ಮಂಜಿನಲ್ಲಿ ಮೀನ್ ಹಿಡಿಯೋದೇನೆ ಸೊಸೆ? ನಮಗೆ ಲಾಭ ಬರ್ಬೇಕು ಅಂದ್ರೆ ತಪ್ಪಲ್ಲ ಅತ್ತೆ, ಆದ್ರೂ ಚಳಿಯಾಗದ ಹಾಗೆ ಬೆಡ್ಶೀಟ್ ಸುತ್ಕೊಂಡಿದ್ದೀರಲ್ಲ. ಅಷ್ಟೆಲ್ಲ ಮಂಜು ಬೀಳ್ತಾ ಇದ್ರೆ ಈ ಬೆಡ್ಶೀಟ್ ಯಾವಾಗ್ಲೂ ಒದ್ದೆ ಆಯ್ತು ಸೊಸೆ. ಅತ್ತೆ ಏನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ನಾವು ಈ ಮಂಜಿನಲ್ಲಿ ಹೋಗಿ ಹೇಗಾದ್ರೂ ಮೀನ್ ಹಿಡ್ಕೊಂಡ್ ಬರ್ಬೇಕು, ಮಾರ್ಬೇಕು, ಅಧಿಕವಾಗಿ ದುಡ್ಡು ಸಂಪಾದಿಸ್ಬೇಕು ಎಂದು ಹೇಳುತ್ತಾ ಇರುವಾಗಲೇ ನದಿ ಹತ್ರಕ್ಕೆ ನಡ್ಕೊಂಡು ಬರ್ತಾರೆ. ದೋಣಿಯಲ್ಲಿ ರಮೇಶ್, ಅನಾಮಿಕ, ಶಾರದಾ ನದಿಯಲ್ಲಿ ಹೋಗ್ತಾ ಇರ್ತಾರೆ. ಸಣ್ಣಗೆ ಮಂಜು ಬೀಳ್ತಾ ಇರುತ್ತೆ. ಮನೆಯಲ್ಲಿ ಹರೀಶ್, ಪ್ರಸಾದ್, ಭವ್ಯರು ಚಳಿಯಲ್ಲಿ ಬೆಂಕಿ ಕಾಯಿಸ್ಕೊತಾ ಇರ್ತಾರೆ. ಪ್ರಸಾದ್ ಹೇಳುವ ಕತೆ ಕೇಳ್ತಾ ಇರ್ತಾರೆ ಮಕ್ಕಳು. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. ಬಹಳ ಮೀನಿನಿಂದ ದಡಕ್ಕೆ ಬಂದ ಅತ್ತೆ ಸೊಸೆಯರ ಆನಂದ ಅಷ್ಟಿಷ್ಟಲ್ಲ. ನೀನ್ ಹೇಳಿದ್ದು ನಿಜವಾಯ್ತು ಸೊಸೆ, ಇಷ್ಟು ಮಂಜಿನಲ್ಲಿ ಯಾರು ಮೀನು ಹಿಡಿಯೋದಕ್ಕೆ ಬರೋದಿಲ್ಲ, ನಾವು ಮಾತ್ರನೇ ಬಂದ್ವಿ. ಆದ್ರಿಂದ ನಮಗೆ ಮೀನುಗಳು ಹೇಗ್ ಬಿದ್ದಿದ್ಯಾ ನೋಡಿ. ಎಷ್ಟು ಕಡಿಮೆ ಅಂದ್ರು 5,000 ಬರುತ್ತೆ ಅನಾಮಿಕಾ. 5,000ನಾ? ಅಮ್ಮೋ, ಅಷ್ಟು ದೊಡ್ಡ ಮೊತ್ತದಲ್ಲಿ ಒಂದ್ಸಲ ದುಡ್ಡು ನಮ್ ಕೈಗ್ ಬರುತ್ತಾ? ಅಯ್ಯೋ ಅತ್ತೆ, ಅವರು ಕಡಿಮೆ ಹೇಳ್ತಾ ಇದ್ದಾರೆ. ಈ ಮೀನೆಲ್ಲ ಮಾರಿದ್ರೆ 20,000ದವರೆಗೂ ಬರುತ್ತೆ. ನನ್ನನ್ನ ನಂಬಿ ನೀವಿಲ್ಲೇ ಇರಿ, ನಾನು ಹೋಗಿ ಮೀನಿನ ವ್ಯಾಪಾರಿ ಮಾಡುವ ಸಾರಂಗಪಾಣಿ ಹತ್ರ ಮಾತಾಡಿ ಬರ್ತೀನಿ. ಸೊಸೆ, ಮೀನನ್ನ ಬುಟ್ಟಿ ತುಂಬಾ ಹಾಕೊಂಡು ತಲೆ ಮೇಲೆ ಒಬ್ಬೊಬ್ರು ಹಿಡ್ಕೊಂಡು ಆ ಸಾರಂಗಪಾಣಿ ಹತ್ರಕ್ಕೆ ಹೋಗೋಣ. ನೀನ್ ಹೋಗಿ ಅವನು ತಗೋತಾನ ಇಲ್ವಾ ಹೇಳು. ಅಮ್ಮ ಹೇಳಿದ್ದೆ ನಿಜ ಅನಾಮಿಕಾ, ಈ ಮಂಜಿನಲ್ಲಿ ಅವನು ಬರ್ಬೋದು, ಬಾರ್ದೇ ಇರ್ಬೋದು. ನಾವೇ ಬುಟ್ಟಿ ತುಂಬಾ ಮೀನ್ ತಗೊಂಡು ಅವನ ಹತ್ರಕ್ಕೆ ಹೋಗೋಣ ಎಂದು ಮೂವರು ಮಾತನಾಡಿಕೊಂಡು ಮೀನಿನಿಂದ ತುಂಬಿದ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಅಲ್ಲಿಂದ ಹೊರಟು ಸಾರಂಗಪಾಣಿ ಅಂಗಡಿಗೆ ಬರುತ್ತಾರೆ. ಏನಮ್ಮ ಅನಾಮಿಕಾ, ಇಷ್ಟು ಮಂಜಿನಲ್ಲಿ ಇಷ್ಟು ಮೀನನ್ನು ಎಲ್ಲಿಂದ ತಗೊಂಬಂದೆ? ನದಿಯಲ್ಲಿ ಹಿಡ್ಕೊಂಡು ಬಂದ್ವಿ. ಚಳಿಗಾಲ ಅಲ್ವಾ, ಮೇಲಾಗಿ ಮಂಜು ಬೀಳ್ತಾ ಇರೋದ್ರಿಂದ ಯಾರು ಮನೆಯಿಂದ ಹೊರಗೆ ಬರ್ಲೇ ಇಲ್ಲ. ಅತ್ತೆ ಸೊಸೆಯರಾದ ನಾವು ಧೈರ್ಯ ಮಾಡಿ ಇಷ್ಟೆಲ್ಲ ಮೀನನ್ನ ಹಿಡ್ಕೊಂಡ್ ಬಂದ್ವಿ. ನೋಡಿ, ಸ್ವಲ್ಪ ರೇಟ್ ಹೇಳಿ ದುಡ್ಡು ಕೊಡಿ. ಹೌದು ಸ್ವಾಮಿ, ತುಂಬಾ ಮೀನನ್ನ ನೋಡಿ ಅಷ್ಟೇ ದುಡ್ಡು ಕೊಡಿ ಅಯ್ಯ. ಎಷ್ಟು ನೋಡಿದ್ರು ತಾವು ಎಷ್ಟು ಮೀನು ತಂದ್ರು, ನಿಮ್ಗೆ ಕೊಡುವುದು ಮಾತ್ರ ಬದಲಾಗಲ್ಲ. 3,000 ಕೊಡ್ತೀನಿ, ಎಲ್ಲ ಮೀನಿನ ಬುಟ್ಟಿನ ಅಲ್ಲಿಟ್ಟು ಹೋಗಿ. ಹಳೆ ಲೆಕ್ಕ ಬೇಡ ಸ್ವಾಮಿ, ಇನ್ನು ಹೊಸ ಲೆಕ್ಕ ಹೇಳಿ. ಅಂದ್ರೆ ಸ್ವಾಮಿ, ನಾವು ತಂದ ಮೀನಿಗೆ ನೀವು ಕೇಳಿದ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಮಗೆ ಗೊತ್ತು ಈ ಮೀನಿಗೆ 20,000 ಬರುತ್ತೆ ಅಂತ. ಏನು 20,000ನ? ದುಡ್ಡು ಅಂಟ್ಕೋತಾ ಇದ್ದೀರಾ, ನೀರಲ್ಲಿ ಹಿಡಿಯುವ ಮೀನು ಅಂದ್ಕೋತಾ ಇದ್ದೀರಾ? 20,000 ಅಂದ್ರೆ ಮಾಮೂಲಿ ವಿಷಯ ಅಲ್ಲ. ನಿಮ್ಗೆ ಆಗಲ್ಲ ಅಂತ ನಮಗೊತ್ತು, ಆದ್ರೆ ರೆಗ್ಯುಲರ್ ಆಗಿ ನಿಮ್ಗೆ ಮಾರ್ತೀವಿ ಅಂತ ಮೊದಲು ಪ್ರಾಧಾನ್ಯತೆ ಕೊಟ್ವಿ ಅಷ್ಟೇ. ಬಾಬು, ಆಲೋಚನೆ ಮಾಡಿ, ಈ ಮಂಜಲ್ಲಿ ಯಾರು ಮೀನ್ ಹಿಡ್ಕೊಂಬರಲ್ಲ. ಏನಾದ್ರೂ ಆರ್ಡರ್ ಇದ್ರೆ ನಿಮ್ಗೆ ಹೆಚ್ಚು ದುಡ್ಡು ಬರುತ್ತಲ್ಲ ಎಂದು ಅನಾಮಿಕ ರಮೇಶರು ಶಾರದಾ ಹೇಳುತ್ತಾ ಇದ್ದರೆ, ಸಾರಂಗಪಾಣಿ ಧೈರ್ಯ ಮಾಡಿ ಅತ್ತೆ ಸೊಸೆಯರಿಗೆ ಚೆನ್ನಾಗಿ 20,000 ಕೊಟ್ಟು ಅವರ ಹತ್ರದಿಂದ ಮೀನನ್ನ ತಗೋತಾನೆ. ತನ್ನ ವ್ಯಾಪಾರ ತಾನು ಮಾಡ್ಕೋತಾ ಇರ್ತಾನೆ. ಇನ್ನು ಅತ್ತೆ ಸೊಸೆಯರು 20,000 ದುಡ್ಡನ್ನು ತೆಗೆದುಕೊಂಡು ಸಂತೋಷದಿಂದ ಮನೆಗೆ ಬರುತ್ತಾರೆ. ಬೆಂಕಿ ಕಾಯಿಸಿಕೊಳ್ಳುತ್ತಾ ಕೂತ್ಕೊಂಡ ಪ್ರಸಾದನಿಗೆ ಆ ದುಡ್ಡು ಕೊಡುತ್ತಾರೆ. ಪ್ರಸಾದ್ ಆ ದುಡ್ಡನ್ನು ನೋಡಿ ಎಷ್ಟೋ ಆನಂದ ಪಡುತ್ತಾನೆ. ಮಾವಯ್ಯ, ನಿಮ್ಮ ಕಾಲಿನ ಆಪರೇಷನ್ಗೆ ಬೇಕಾದ ದುಡ್ಡು ಬಂದಿದೆ. ನಾಳೆನೇ ನಾವು ಹಾಸ್ಪಿಟಲ್ಗೆ ಹೋಗೋಣ, ಆಪರೇಷನ್ ಮಾಡ್ಸೋಣ. ಮತ್ತೆ ನೀವು ಮಾಮೂಲಿಯಾಗಿ ಎಲ್ಲರ ಹಾಗೆ ನಡೀತೀರಿ ಮಾವಯ್ಯ. ಹೌದು ರೀ, ನೀವು ಮತ್ತೆ ನಮ್ ಜೊತೆ ಸಮಾನವಾಗಿ ನಡೀತೀರಾ.
ಅದು ಸಾಧ್ಯವಾಗಲ್ಲ ಶಾರದಾ, ನನ್ನ ಕಾಲು. ಹಾಗೆ ಮಾತಾಡ್ಬೇಡಪ್ಪ. ಅನಾಮಿಕಳ ಮೇಲೆ ನಂಬಿಕೆ ಇಟ್ಟು ನೀವು ಆಪರೇಷನ್ ಥಿಯೇಟರ್ ಒಳಗೆ ಹೋಗಿ ಎರಡು ಕಾಲಿನಿಂದ ನೀವು ನಗುತ್ತಾ ಹೊರಗೆ ಬರ್ತೀರಾ. ಹಾಗೆ ಎಲ್ಲರೂ ಧೈರ್ಯ ಹೇಳಿದರೆ ಪ್ರಸಾದ್ ಕಾಲಿನ ಆಪರೇಷನ್ ಮಾಡಿಸುತ್ತಾರೆ. ಸ್ವಲ್ಪ ದಿನಕ್ಕೆ ಪ್ರಸಾದ್ ಎರಡೂ ಕಾಲಿನಿಂದ ಊರೆಲ್ಲ ತಿರುಗ್ತಾ ಇರ್ತಾನೆ. ಅದನ್ನು ನೋಡಿ ಎಲ್ಲರೂ ಸಂತೋಷ ಪಡುತ್ತಾರೆ.